ವೇತನ, ಸೇವಾ ಭದ್ರತೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಶಂಕರಘಟ್ಟದಲ್ಲಿರುವ ಕುವೆಂಪು ವಿಶ್ವವಿದ್ಯಾಲಯ ಆಡಳಿತ ಕಚೇರಿ ಮುಂಭಾಗ ಅತಿಥಿ ಉಪನ್ಯಾಸಕರು ಪ್ರತಿಭಟನೆ ನಡೆಸಿದರು. ಅತಿಥಿ ಉಪನ್ಯಾಸಕರಿಗೆ ಸರ್ಕಾರ ಆದೇಶಿಸಿರುವಂತೆ ಸವಲತ್ತು ಮತ್ತು ವೇತನವನ್ನ ಕೂಡಲೇ ಜಾರಿಗೊಳಿಸಬೇಕು. ಈ ವರ್ಷದ ಜನವರಿ ತಿಂಗಳಿಂದ ಅನ್ವಯವಾಗುವಂತೆ ಬಾಕಿ ವೇತನ ಪಾವತಿಸಬೇಕು. 11 ತಿಂಗಳು ವೇತನ ನೀಡಬೇಕು. ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗೆ ವೇತನ ಪಾವತಿಸಬೇಕು. ಪ್ರತಿ ಶೈಕ್ಷಣಿಕ ವರ್ಷ ಅತಿಥಿ ಉಪನ್ಯಾಸಕರ ಸಂದರ್ಶನ ನಡೆಸಲಾಗ್ತಾ ಇದೆ. ಇದನ್ನ ರದ್ದುಗೊಳಿಸಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೂ ಈಗಿರುವ ಅತಿಥಿ ಉಪನ್ಯಾಸಕರನ್ನೇ ಮುಂದುವರಿಸಬೇಕು. ಈ ಮೂಲಕ ಸೇವಾ ಭದ್ರತೆ ಒದಗಿಸಬೇಕು ಸೇರಿದಂತೆ ಹಲವು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಕುವೆಂಪು ವಿಶ್ವವಿದ್ಯಾಲಯ ವ್ಯಾಪ್ತಿಯ ವಿವಿಧ ವಿಭಾಗಗಳ ಅತಿಥಿ ಉಪನ್ಯಾಸಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಏತಕ್ಕಾಗಿ ಹೋರಾಟ? ಸಂಬಳಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಸಂಬಳಕ್ಕಾಗಿ ಹೋರಾಟ.
ತಮ್ಮನ್ನ ತಡೆಗಟ್ಟಬೇಕು. HRMಗೆ ಏನು ಈ ಪ್ರೋಸೆಸ್ ಇದೆ, ಪ್ರಕ್ರಿಯೆನ ನಾವು ಬಿಲ್ ಸಬ್ಮಿಟ್ ಬರೋ ಹಾಗೆ ಮಾಡಬೇಕಂತ ಈ ಬೇಡಿಕೆಯನ್ನು ಮಾಡ್ತಾ ಇದ್ದೀವಿ.
ಏತಕ್ಕಾಗಿ ಹೋರಾಟ? ಸಂಬಳಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಸಂಬಳಕ್ಕಾಗಿ ಹೋರಾಟ.
ವಿಶ್ವವಿದ್ಯಾಲಯದ ಅತಿಥಿ ಉಪನ್ಯಾಸಕರಾದ ನಾವು ನಮ್ಮ ಹೋರಾಟವನ್ನು ಇವತ್ತು ಧರಣಿಯ ಮೂಲಕ ಈ ಒಂದು ವಿಶ್ವವಿದ್ಯಾಲಯ ವಿರುದ್ಧವಾಗಿ ನಾವು ಇವತ್ತು ಧ್ವನಿ ಎತ್ತಿದ್ದೇವೆ. ಯಾಕೆಂದರೆ ನಮಗೆ ಕಳೆದ ಸಾಲಿನಲ್ಲಿ 45,000 ಸಂಬಳವನ್ನು ಮಾಡಿ ಇದೇ ಸಿಂಡಿಕೇಟ್ ಸಭೆಯಲ್ಲಿ ನಮಗೆ ನಿರ್ಣಯವನ್ನು ಕೊಟ್ಟು ನಮಗೆ ಎಲ್ಲ ಸಂಬಳವನ್ನು ಬರೋ ಹಾಗೆ ಮಾಡಿದ್ದು. ಹಠಾತ್ತನೆ ಇದ್ದಕ್ಕಿದ್ದ ಹಾಗೆ ಗೌರ್ಮೆಂಟಿನ ಆರ್ಡರ್ ಪ್ರಕಾರ 32,000ಕ್ಕೆ ಅದನ್ನು ಡಿಕ್ಲೈನ್ ಮಾಡಿದ್ದಾರೆ. ಇದುವರೆಗೂ ಯಾವುದೇ ಒಂದು ವಿಶ್ವವಿದ್ಯಾಲಯದಲ್ಲಿ ಈ ಥರ ಘಟನೆ ನಡೆದಿಲ್ಲ. ಅದು ಸ್ಯಾಲ್ರಿ ರೈಸ್ ಆಗಿರೋದನ್ನು ಕಮ್ಮಿ ಮಾಡಿರುವಂಥ ಯಾವ ಉದಾಹರಣೆಯೂ ಎಲ್ಲೂ ಇಲ್ಲ. ಆದರೆ ಹಠಾತ್ತನೆ ಮಾಡಿದ್ದಾರೆ. ಯಾವುದೇ ಸಿಂಡಿಕೇಟ್ ಸಭೆಯಲ್ಲಿ ಇದನ್ನು ಗಮನಕ್ಕೆ ತಾರದೇನೆ ಇದನ್ನು ಮಾಡಿದ್ದು. ಇದು ಬಹಳ ಒಂದು ಶೋಚನೀಯ ಸ್ಥಿತಿಗೆ ನಮ್ಮನ್ನು ತಲುಪುವಂತಹ ಪರಿಸ್ಥಿತಿಗೆ ತಲುಪಿದೆ. ಯಾಕೆಂದರೆ ನಾವು ಆ ಒಂದು ಸ್ಯಾಲ್ರಿಗೆ ಒಗ್ಗೂಟ ಆಗಿಬಿಟ್ಟಿದ್ವಿ. ಆದರೆ ಇದ್ದಕ್ಕಿದ್ದಂಗೆ ಒಂದು 32,000ಕ್ಕೆ ಡಿಕ್ಲೈನ್ ಮಾಡಿ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ. ಇದೇ ಸರ್ಕಾರ ಇವತ್ತು ಒಂದು ನಮಗೋಸ್ಕರ ಒಂದು ಆದೇಶ ಮಾಡಿ 40,000 ತನಕ ಅತಿಥಿ ಉಪನ್ಯಾಸಕರಿಗೆ ವೇತನ ಕೊಟ್ಟು, ಒಂದು ವೇತನ ಸಮೇತ ರಜೆಯನ್ನು ಕೊಟ್ಟು, ವಿಮೆ ಯೋಜನೆಯನ್ನು ಕೊಟ್ಟು, ಇಡೀ ಗಂಟನ ಯೋಜನೆಯನ್ನು ಕೊಟ್ಟು ಅತಿಥಿ ಉಪನ್ಯಾಸಕರಿಗೆ ಗೌರವಯುತವಾಗಿ ನಡೆಸ್ಕೊತಾ ಇದೆ. ಆದರೆ ನಮ್ಮ ವಿಶ್ವವಿದ್ಯಾಲಯ ಆ ಒಂದು ಆರ್ಡ್ರನ್ನ ಯಥಾಸ್ಥಿತಿಗೆ ನೀಡಲು ಇವತ್ತವರೆಗೂ ರಿಜೆಕ್ಟ್ ಮಾಡ್ತಾ ಇದೆ. ದಯಮಾಡಿ ನಾವು ಇವತ್ತು ಕೇಳ್ಕೊಳೋ ಮನವಿ ಏನೆಂದರೆ, ಅವರು ತಟ್ಟನೆ ಈ ಒಂದು ಕ್ಷಣದಿಂದಲೇ ಆರ್ಡ್ರನ್ನು ಇಶ್ಯೂ ಮಾಡಿ ನಮಗೆ ಏನು ಓಲ್ಡ್ ಸ್ಯಾಲ್ರಿ ಇತ್ತು ಆ ಸ್ಯಾಲ್ರಿನ ಮತ್ತು ನಮಗೆ ಏನು ಇಡೀ ಗಂಟೆಯಿಂದ ಹಿಡಿದು ಈ ಇನ್ಶೂರೆನ್ಸ್ ವಿಮೆಯಿಂದ ಹಿಡಿದು ಆಸ್ಪತ್ರೆ ಫೆಸಿಲಿಟೀಸಿಂದ ಹಿಡಿದು ಪ್ರತಿಯೊಂದು ನಮಗೆ ಕೊಡಬೇಕಾಗಿ ಕೇಳ್ಕೊತಾ ಇದ್ದೀವಿ. ಮತ್ತು 15-20 ವರ್ಷದಿಂದ ನಾವು ಸರ್ವಿಸ್ ಮಾಡಿದ್ರು ಕೂಡ ನಮಗೆ ಯಾವುದೇ ರೀತಿಯಾದಂತಹ ಸರ್ವಿಸ್ ಕೌಂಟ್ ಇಲ್ಲ. ಯಾವ ಸಂಸ್ಥೆಯಲ್ಲೂ ಕೂಡ ಸರ್ವಿಸ್ ಝೀರೋ ಆಗಿದೆ. ಆ ಸಂಸ್ಥೆಯಲ್ಲಿ ನಾವು ಹೋಗಿ ನಾವು ಇನ್ನೊಂದು ಕಡೆ ಅಪ್ಲೈ ಮಾಡಿದ್ರೆ ಕೂಡ ಆ ಸರ್ವಿಸನ್ನು ಝೀರೋ ಅಂತ ತೋರಿಸ್ತಾ ಇದ್ದಾರೆ. ಆ ಸರ್ವಿಸ್ನ ಝೀರೋ ಅಂತ ತೋರಿಸ್ತಾ ಇರೋದ್ರಿಂದ ದಯವಿಟ್ಟು ನಮಗೆ ರಿಜಿಸ್ಟ್ರಾರ್ ಆಡಳಿತದವರೇ ನಮಗೆ ಸರ್ವಿಸ್ ಸರ್ಟಿಫಿಕೇಟನ್ನು ಕೊಟ್ಟು ಮತ್ತು ನಮ್ಮ ಪದನಾಮ ಏನಿದೆ ಗೆಸ್ಟ್ ಫ್ಯಾಕಲ್ಟಿ, ಆ ಪದನಾಮವನ್ನು ಚೇಂಜ್ ಮಾಡಿ ನಮಗೆ ಸಹಾಯಕ ಬೋಧಕರಂತ ಕೊಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಸಹಾಯಕ ಬೋಧಕರು ಆಲ್ರೆಡಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಾ ಇದ್ದಾರೆ. 12 ತಿಂಗಳು ಸಂಬಳ ಇದೆ. ನಾವು 12 ತಿಂಗಳು ಸಂಬಳ ಏನು ಕೇಳಿಲ್ಲ ಅವರಿಗೆ. ನಮಗೆ ನಮ್ಮ ಪದನಾಮವನ್ನು ಚೇಂಜ್ ಮಾಡಿ ಸಹಾಯಕ ಪ್ರಾಧ್ಯಾಪಕ, ಸಹಾಯಕ ಬೋಧಕರಾಗಿ ನಮಗೆ ನಮ್ಮ ಪದನಾಮವನ್ನು ಕೊಡಬೇಕಾಗಿ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ಜೊತೆಗೆ ನಮಗೆ ಪ್ರಥಮ ಪ್ರಾಶಸ್ತ್ಯ ಗೌರವಯುತವಾಗಿ ನಡೆಸ್ಕೊಳ್ಳುವಂತಹ ಪರ್ಟಿಕ್ಯುಲರ್ ಸ್ಥಿತಿಗೆ ನಮ್ಮ ವಿಶ್ವವಿದ್ಯಾಲಯ ತರಬೇಕು ಅಂತ. ಯಾಕೆಂದರೆ ನೀವು ಎಲ್ಲ ನಮ್ಮ ವಿಶ್ವವಿದ್ಯಾಲಯ ಎಲ್ಲ ಗೆಸ್ಟ್ ಫ್ಯಾಕಲ್ಟಿ ಮಿತ್ರರಿಗೆ ಗೊತ್ತಿದೆ, ನಿನ್ನೆ ಮೊನ್ನೆ ನಡೆದಂಥ ವಿಚಾರಗಳು. 3 ಗಂಟೆ 4 ಗಂಟೆ ಸತತವಾಗಿ VCನ ಭೇಟಿಯಾಗಕ್ಕೆ, ರಿಜಿಸ್ಟ್ರಾರ್ ಅವ್ರನ್ನ ಭೇಟಿಯಾಗಕ್ಕೆ ನಾವು ಕಾದು ಕೂತ್ರು ಕೂಡ ಅವ್ರು ನಮಗೆ ಯಾವುದೇ ರೀತಿಯಾದಂತಹ ಭೇಟಿಗೆ ಅವಕಾಶ ಕೊಡದೇನೆ PA ಅವರೆಲ್ಲ ಏನು ನಮ್ಮನ್ನ ಇವಾಗ ಬರ್ತಾರೆ ಇವಾಗ ಬರ್ತಾರೆ, ನಿಮ್ಮ ಇಷ್ಟ ಇರಂಗಿದ್ರೆ ಇರಿ, ಇಲ್ಲಾಂದರೆ ಹೋಗಿ ಅನ್ನೋ ಹಾಗೆ ಶೋಚನೀಯ ಸ್ಥಿತಿಯಲ್ಲಿ ನಮ್ಮನ್ನು ನಡೆಸ್ಕೊಂಡಿದ್ದಾರೆ. ಇದು ಬಹಳ ಒಂದು ಶೋಚನೀಯ ಸ್ಥಿತಿಗೆ ಅತಿಥಿ ಉಪನ್ಯಾಸಕರು ಇವತ್ತು ತಲುಪಿದ್ದಾರೆ. ಇವೆಲ್ಲ ಮನನೊಂದು ನಾವು ಈ ಧರಣಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಬಿಲ್ಲಿನ ಪ್ರೋಸೆಸ್ ಯಾವಾಗಲೂ ಕೂಡ HRMನ ಬಿಲ್ಲನ್ನು ಕೊಟ್ಟರೆ ಸಾಕು, ಅವರು ನಮ್ಮ ಪ್ರಶಸ್ತಿಯ ಒಂದು ಕೆಲಸವನ್ನು.